ಮಾನ್ಯ ಸಿದ್ದರಾಮಯ್ಯನವರು ಕಾಂಗ್ರೆಸ್ ಶಾಸಕಾಂಗ ಪಕ್ಷದ ನಾಯಕರು 20ನೇ ತಾರೀಕು ಮೇ ತಿಂಗಳು 2018ರಂದು ತಾವು ನನಗೆ ಫೋನ್ ಮಾಡಿ, ನಾನು ತೀರ್ಮಾನ ಮಾಡಿದ್ದೀನಪ್ಪ, ಪಕ್ಷದ ಮೇಲ್ವರ್ಗದವ್ರಿಗೂ ಹೇಳಿದ್ದೇನೆ, ನೀನು ಸಭಾಧ್ಯಕ್ಷನಾಗಬೇಕು ಅಂತ ನನಗೆ ಹೇಳಿದ್ರಿ ತಾವು. ಈ ದಿವಸ ನಾನು ಈ ಯಾತನೆ ಅನುಭವಿಸಬೇಕಾಗಿದ್ರೆ ತಾವು ನಿಶ್ಚಿಂತೆಯಿಂದ ಕೂತಿದ್ದೀರಿ. ನಿಮಗೂ ನನ್ನ ಮೇಲೆ ಅನುಮಾನನ? ಒಂದು ಮಾತನ್ನು ನೀವು ಹೇಳಲಿಲ್ವಲ್ಲ, ನೀವೇನು ಆಳ ಎಷ್ಟು ಅಂತ ನೋಡ್ತಾ ಇದ್ದೀರಾ? ನನಗೆ ಸಹಾನುಭೂತಿನಾದ್ರೂ ವ್ಯಕ್ತಪಡಿಸಿ ಒಂದು ಮಾತು ನೀವು ಹೇಳದೆ ಹೋದ್ರೆ ನಾನು ಯಾರ ಕಡೆಗೆ ನೋಡ್ಲಿ ಸಹಾಯಕ್ಕೆ? ಮಾನ್ಯ ಪ್ರತಿಪಕ್ಷದ ನಾಯಕರು ಅತ್ಯಂತ ಗೌರವದಿಂದ ಸ್ಪೀಕರ್ ಅವ್ರ ಬಗ್ಗೆ ಒಂದು ಮಾತು ನಾನು ಹೇಳಿದ್ರೆ ರಾಜಕೀಯದಿಂದ ನಿವೃತ್ತಿ ಆಗ್ತೇನೆ ಅನ್ನೋ ಮಟ್ಟಕ್ಕೆ ಹೋಗ್ತಾರೆ. ನಾನು ತಲೆಬಾಗಿಸಿ ನಾನು ನನ್ನ ಕೃತಜ್ಞತೆಗಳನ್ನು ತಿಳಿಸ್ತೇನೆ. ಆ ವಿಶ್ವಾಸ ನನಗೆ ಸಾಕು. ನೀವು ನನ್ನನ್ನು ಹಿಂಗೆ ಕೈ ಬಿಟ್ಟುಬಿಟ್ರೆ ನನ್ನ ಗತಿ? ದಯಮಾಡಿ please let me know what is in your mind. ಅಥವಾ ನಿಮ್ಗೆ ಏನಾದ್ರೂ ಅನುಮಾನ ಬಂದಿದೆಯಾ, ಇವನೇನಾದ್ರೂ ಅಡ್ಜಸ್ಟ್ ಮಾಡಿದ್ರು ಮಾಡಿರ್ಬೋದು ಅಂತ? ಪ್ಲೀಸ್. ಏನೂ ನಂಬಕ್ಕಾಗಲ್ಲ ಈ ಕಾಲದಲ್ಲಿ.
ಮಾನ್ಯ ಸಭಾಧ್ಯಕ್ಷರೇ, ನನಗೆ ನಿಮ್ಮ ಮೇಲೆ ಎಳ್ಳಷ್ಟು ಕೂಡ ಅನುಮಾನ ಬರಲಿಕ್ಕೆ ಸಾಧ್ಯನೇ ಇಲ್ಲ. ಕಾರಣ ಯಾಕಪ್ಪ ಅಂತಂದ್ರೆ, ನಾನು ಬಹಳ ವರ್ಷಗಳಿಂದ ನಿಮ್ಮ ವೈಯಕ್ತಿಕ ಬದುಕು ಮತ್ತೆ ಸಾರ್ವಜನಿಕ ಬದುಕನ್ನ ನೋಡ್ತಾ ಬಂದಿದ್ದೇನೆ. ನಿಮ್ಮ ಗುಣ, ನಡವಳಿಕೆ, ನೀವು ಸಾರ್ವಜನಿಕ ಜೀವನದಲ್ಲಿ ಹೇಗೆ ಬದುಕಿದ್ದೀರಿ, ವೈಯಕ್ತಿಕ ಜೀವನದಲ್ಲಿ ಹೇಗೆ ಬದುಕಿದಿರಿ ಅಂತಕ್ಕಂಥದ್ದನ್ನ ಬಹಳ ಹತ್ತಿರದಿಂದ ನೋಡಿದ್ದೀನಿ ನಾನು. ಅದರಿಂದ ಅನುಮಾನ ಪಡ್ತಕ್ಕಂಥ ಪ್ರಶ್ನೆನೇ ಇಲ್ಲ. But the message is gone to the people, in the eye of the people, the suspicion remains. That is very important. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಾವು ಜನರಿಂದ ಆಯ್ಕೆಯಾಗಿ ಇಲ್ಲಿ ಬಂದು ನಮ್ಮ ನಡವಳಿಕೆ ಬಗ್ಗೆ ಜನರು ಏನಂತಾರೆ ಅಂತಕ್ಕಂಥದ್ದು ಬಹಳ ಮುಖ್ಯ ಆಗ್ತದೆ. ಈಗ ಇಲ್ಲಿ ಚರ್ಚೆ ಆಗ್ತಕ್ಕಂಥ ವಿಚಾರ ಬಹಳ ಸ್ಪಷ್ಟವಾಗಿದೆ. ಮಾಧುಸ್ವಾಮಿಯವರು ಪಾಪ ಡಿಫೆಂಡ್ ಮಾಡಲಿಕ್ಕೆ ಅವೆಲ್ಲ ಹೇಳಿರ್ಬೇಕು ಅಂತ ಅನ್ಕೊಂಡಿದ್ದೀನಿ ನಾನು.